ಗಣೇಶನು ಪಾಂಡವರಿಗೆ ವರವನ್ನ ನೀಡಿದ. ಶ್ರೀ ಗಣೇಶನು ಪಾಂಡವರಿಗೆ ವಿಶೇಷವಾದ ಒಂದು ವರವನ್ನ ನೀಡಿದ. ಈ ವರದಿಂದಲೇ ಪಾಂಡವರು ಕುರುಕ್ಷೇತ್ರ ಯುದ್ಧವನ್ನ ಸಂಪೂರ್ಣವಾಗಿ ಗೆದ್ದರು ಅಂತ ಹೇಳಲಾಗುತ್ತೆ. ಅದಕ್ಕೆ ಗಣಪತಿಯ ಪೂಜೆಯನ್ನ ಮಾಡಬೇಕು ಅಂತ. ಹಾಗಾದ್ರೆ ಇವತ್ತಿನ ದಿವಸ ಶ್ರೀ ಗಣಪತಿಯ ಪೂಜೆಯ ಮಹತ್ವವನ್ನ ತಿಳಿದುಕೊಳ್ಳೋಣ ಬಂಧುಗಳೇ. ಗಣಪತಿ ದೇವರನ್ನು ಎಲ್ಲಾ ದೇವರುಗಳಲ್ಲಿ ಮೊದಲ ಭೋಜಪ ದೇವನೆಂದು ಪರಿಗಣಿಸಲಾಗ್ತೇವೆ. ಯಾವುದೇ ಶುಭ ಕಾರ್ಯ ಮಾಡುವಾಗ ಮೊದಲಿಗೆ ಗಣಪತಿಯನ್ನ ಪೂಜೆ ಮಾಡ್ತೇವೆ. ಗಣಪತಿಗೆ ಪೂಜೆಯನ್ನ ಸಲ್ಲಿಸಿದ ನಂತರವೇ ಉಳಿದ ಕಾರ್ಯಗಳನ್ನ ಪ್ರಾರಂಭವನ್ನ ಮಾಡ್ತೇವೆ. ಮಹಾಕಾವ್ಯವಾಗಿರುವಂತಹ ಮಹಾಭಾರತದ ಕುರಿತು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಈ ಕಾವ್ಯವನ್ನ ಬರೆದವರು ಸಾಕ್ಷಾತ್ ಗಣಪತಿ ದೇವನೇ. ಮಹರ್ಷಿ ವೇದವ್ಯಾಸರ ಆದೇಶದ ಮೇರೆಗೆ ಗಣಪತಿಯು ಮಹಾಭಾರತ ಕಾವ್ಯವನ್ನ ಬರಿತಾನೆ. ಮಹಾಭಾರತ ಕಥೆಯ ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ ಮಹಾಭಾರತ ಯುದ್ಧದ ಸಮಯದಲ್ಲಿ ಗಣೇಶನು ಪಾಂಡವರಿಗೆ ವಿಶೇಷವಾದ ಒಂದು ವರವನ್ನ ಕರುಣಿಸಿದ. ಈ ವರದಿಂದಲೇ ಪಾಂಡವರು ಯುದ್ಧವನ್ನ ಸಂಪೂರ್ಣವಾಗಿ ಗೆದ್ದರು ಅಂತ ಹೇಳ್ತಾರೆ. ಮಹಾಭಾರತ ಯುದ್ಧವು ಸತತವಾಗಿ ಹದಿನೆಂಟು ದಿವಸಗಳ ಕಾಲ ನಡೆದಿತ್ತು. ಮಹಾಭಾರತ ಯುದ್ಧವು ಪಾಂಡವರು ಮತ್ತು ಕೌರವರ ನಡುವೆ ನಡೆಯಿತು. ಕೌರವರು ಮೋಸ ಮಾಡಿದ್ದಕ್ಕೆ ಸರಿಯಾಗಿ ಪ್ರತಿಕಾರವನ್ನ ತೀರಿಸಿಕೊಳ್ಳೋದಕ್ಕೋಸ್ಕರ ಪಾಂಡವರು ಈ ಯುದ್ಧವನ್ನ ಮಾಡ್ತಾರೆ. ಈ ಯುದ್ಧ ನಡೆಯುವುದಕ್ಕೆ ಸಾಕಷ್ಟು ಕಾರಣಗಳಿವೆ. ಮಹಾಭಾರತ ಯುದ್ಧ ಆರಂಭವಾಗುವ ಮೊದಲು ಪಾಂಡವರು ತಮ್ಮ ವಿಜಯವನ್ನು ಬಯಸಿ ಗಣಪತಿ ದೇವನ ಆರಾಧನೆಯನ್ನ ಮಾಡಿದ್ರು. ಶ್ರೀಕೃಷ್ಣನ ಸಲಹೆಯಂತೆ ಗಣಪತಿ ಪೂಜೆಯನ್ನ ಮಾಡಿದ್ರು. ಪಾಂಡವರು ಮಹಾಭಾರತದ ಯುದ್ಧಕ್ಕೂ ಮೊದಲು ಗಣೇಶನನ್ನ ಪೂಜಿಸಲು ಮುಖ್ಯ ಕಾರಣೀಕರ್ತ ಶ್ರೀ ಕೃಷ್ಣ ಪರಮಾತ್ಮ. ಶ್ರೀಕೃಷ್ಣನ ಸಲಹೆಯ ಮೇರೆಗೆ ಪಾಂಡವ ಸಹೋದರರು ಗಣಪತಿ ಪೂಜೆಯನ್ನ ಮಾಡ್ತಾರೆ. ನಂತರ ಗಣಪತಿಯ ಬಳಿ ಯುದ್ಧದಲ್ಲಿ ವಿಜಯವನ್ನ ನೀಡುವಂತೆ ಆಶೀರ್ವಾದವನ್ನ ಪಡೆದುಕೊಳ್ತಾರೆ. ನಂತರ ಗಣಪತಿಯನ್ನ ಧ್ಯಾನಿಸಿ ಯುದ್ಧಕ್ಕೆ ತೆರಳುತ್ತಾರೆ. ಶ್ರೀ ಕೃಷ್ಣ ಪರಮಾತ್ಮನು ಪಾಂಡವರ ಬಗ್ಗೆ ಗಣಪತಿ ಪೂಜೆಯನ್ನ ಮಾಡಬೇಕೆಂದು ಸಲಹೆ ನೀಡೋದಕ್ಕೆ ಒಂದು ಪ್ರಮುಖ ಕಾರಣವುಂಟು. ಶ್ರೀಕೃಷ್ಣನಿಗೆ ಗಣಪತಿ ಪೂಜೆ ಮಾಡುವುದರ ಮಹತ್ವವೇನು ಅನ್ನೋದು ಮೊದಲೇ ತಿಳಿದಿತ್ತು. ಪರಮಾತ್ಮ ಅವನು. ಗಣಪತಿ ಪೂಜೆಯಿಂದ ಅಥವಾ ಗಣೇಶನ ಆಶೀರ್ವಾದದಿಂದ ಪ್ರಾರಂಭವಾದ ಯಾವುದೇ ಕೆಲಸ ಕಾರ್ಯಗಳು ವಿಘ್ನಗಳಿಂದ ಸುತ್ತುವರಿಯೋದಿಲ್ಲ ಹಾಗೂ ಇದರಲ್ಲಿ ಎದುರಾಗುವಂತಹ ಎಲ್ಲ ವಿಘ್ನಗಳು ದೂರವಾಗ್ತವೆ ಅನ್ನೋದು ಶ್ರೀಕೃಷ್ಣನಿಗೆ ಮೊದಲೇ ಗೊತ್ತಿತ್ತು. ಹಾಗಾಗಿ ಕೃಷ್ಣನು ಯುಧಿಷ್ಠಿರನಿಗೆ ಗಣಪತಿ ಪೂಜೆಯ ಮಹತ್ವವನ್ನ ತಿಳಿಸ್ತಾನೆ. ಶ್ರೀಕೃಷ್ಣ ಹಾಗೂ ಪಾಂಡವ ಸಹೋದರರನ್ನು ಕುರಿತು ನಾವು ಯಾವುದೇ ಕಾರ್ಯವನ್ನು ಮಾಡುವ ಮೊದಲು ಗಣೇಶನನ್ನ ವಿಧಿವಿಧಾನಗಳ ಮೂಲಕ ಪೂಜಿಸೋದ್ರಿಂದ ಅವನು ನಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸ್ತಾನೆ ಹಾಗೂ ಪ್ರತಿಯೊಂದು ವಿಘ್ನಗಳನ್ನ ದೂರ ಮಾಡ್ತಾನೆ ಅಂತ ಯುಧಿಷ್ಠಿರನಿಗೆ ಶ್ರೀಕೃಷ್ಣನು ಹೇಳಿದ. ಯುಧಿಷ್ಠಿರನು ಶ್ರೀಕೃಷ್ಣನ ಈ ಮಾತುಗಳನ್ನ ಕೇಳಿದ ನಂತರ ಗಣಪತಿ ಪೂಜೆಯನ್ನ ಮಾಡ್ತಾನೆ. ಗಣಪತಿ ಪೂಜೆಯ ವಿಶೇಷತೆಯಿಂದಾಗಿ ಅವರು ಯುದ್ಧದಲ್ಲಿ ವಿಜಯಶಾಲಿಗಳಾಗ್ತಾರೆ. ಶ್ರೀಕೃಷ್ಣನಿಗೆ ಚಂದ್ರನನ್ನ ನೋಡಿ ಸಂಕಷ್ಟವಾಯಿತು. ವಾಸ್ತವವಾಗಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯ ದಿನದಂದು ಚಂದ್ರನ ದರ್ಶನ ಮಾಡಬಾರದು. ಒಮ್ಮೆ ಶ್ರೀಕೃಷ್ಣನು ಚತುರ್ಥಿಯ ದಿನದಂದು ಚಂದ್ರನನ್ನು ನೋಡ್ತಾನೆ. ಅದರ ಪರಿಣಾಮವಾಗಿ ಅವನು ಅವಮಾನ ಮತ್ತು ಅಪಖ್ಯಾತಿಯನ್ನ ಅನುಭವಿಸಬೇಕಾಯಿತು. ಈ ಬಿಕ್ಕಟ್ಟನ್ನು ತಪ್ಪಿಸಲು ಶ್ರೀಕೃಷ್ಣನು ಗಣೇಶ ಚತುರ್ಥಿಯಂದು ಉಪವಾಸವನ್ನು ಆಚರಿಸಿದ ಮತ್ತು ಗಣೇಶನನ್ನು ಪೂಜಿಸಿದ. ನಂತರ ಅವನು ಈ ಬಿಕ್ಕಟ್ಟಿನಿಂದ ಮುಕ್ತನಾದ. ಬಂಧುಗಳೇ, ತಾವುಗಳು ಕೂಡ ಶ್ರೀ ಗಣೇಶನ ಪೂಜೆಯನ್ನ ಮಾಡಿ ಸರ್ವ ವಿಘ್ನಗಳನ್ನ ನಿವಾರಿಸಿ ಅಂತ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ. ಎಲ್ಲರಿಗೂ ಶ್ರೀ ಗಣೇಶನು ಸುಖವನ್ನುಂಟು ಮಾಡಲಿ, ಸರ್ವ ವಿಘ್ನಗಳನ್ನ ನಿವಾರಣೆ ಮಾಡಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು. ಸರ್ವೇ ಸಂತು ನಿರಾಮಯಾಃ. ಧರ್ಮೋ ರಕ್ಷತಿ ರಕ್ಷಿತಃ. ಓಂ ಶ್ರೀ ಗಣೇಶಾಯ ನಮಃ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.